ನಮಸ್ತೆ. ಕೇದಗೆಯ ಬಗೆಗೆ ಹತ್ತು ವಾಕ್ಯಗಳಲ್ಲಿ ಮಕ್ಕಳಿಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದೇನೆ. ಕೇದಗೆಯನ್ನು ಕೇತಕಿ, ತಾಳೆ ಹೂವು, ಕೇವಡ ಎನ್ನುವರು. ಇದು ನೈಸರ್ಗಿಕವಾಗಿ ನದಿ, ಹಳ್ಳ, ಗದ್ದೆಗಳಲ್ಲಿ ತಂತಾನೇ ಬೆಳೆಯುತ್ತದೆ. ಆಂಗ್ಲ ಭಾಷೆಯಲ್ಲಿ ಸ್ಕ್ರೂ ಫೈನ್ ಟ್ರೀ ಎನ್ನುವರು. ಸುಗಂಧ ಬೀರುವ ಈ ಕುಸುಮದಿಂದ ಕೇವಡ ಎಂಬ ಸುಗಂಧ ತೈಲವನ್ನು ತೆಗೆಯಲಾಗುತ್ತದೆ. ಕೇದಗೆ ಹೂವಿಗೆ ಔಷಧೀಯ ಗುಣವಿದೆ. ಹಿಂದೆ ಕೇದಗೆ ಗರಿಯನ್ನು ಮಹಿಳೆಯರು ಕೇಶಾಲಂಕಾರಕ್ಕೆ ಬಳಸುತ್ತಿದ್ದರು. ಇದೊಂದು ಪುರಾಣ ಕುಸುಮ. ಶಿವನ ಪೂಜೆಗೆ ಕೇದಗೆ ಹೂವನ್ನು ಬಳಸುವುದಿಲ್ಲ. ನಾಗರ ಪಂಚಮಿ ಹಬ್ಬದೊಂದಿಗೆ ಈ ಹೂವಿನ ನಂಟು ಬೆಸೆದಿದೆ. ಕೇದಗೆಯ ತವರು ಭಾರತ. ಧನ್ಯವಾದಗಳು.